ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Nanu nanna kanasu. So
nanu nanna kanasu.
ಎಲ್ರಿಗೂ Ugadi ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಬ್ಲಾಗಲ್ಲಿ ನಾನು ನಿಮಗೆ ಹೇಳಿದ್ದೆ ನನ್ನ ಮಗಳನ್ನ ಪರಿಚಯ ಮಾಡಿಕೊಡ್ತೀನಿ ಅಂತ. ಸೊ ಪ್ಲೀಸ್ ಈ ವಿಡಿಯೋಗೆ ಸಪೋರ್ಟ್ ಮಾಡಿ. ಸೊ ಅವಳಿಗೂ ಕೂಡ ಆಶೀರ್ವಾದ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಸೊ ಪ್ಲೀಸ್ ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ ನಾನು ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನೀವು ವೀಡಿಯೋನ ಫುಲ್ಲು ಕಂಪ್ಲೀಟ್ ಮಾಡಿ ನೋಡೋದನ್ನ ಪ್ಲೀಸ್, ಅರ್ಧಕ್ಕೆ ಸ್ಟಾಪ್ ಮಾಡಬೇಡಿ. ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಇಷ್ಟ ಆಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಜೀವನದಲ್ಲಿ ಬೇವು ಬೆಲ್ಲ ಎರಡೂ ಮುಖ್ಯ. ಯಾಕೆಂದರೆ ಸುಖ ದುಃಖ ಎರಡೂ ಅದೇ ಥರ ಇರುತ್ತೆ. ಸೊ ನಮ್ಮನೇಲಿ ಇವತ್ತಿನ ಪೂಜೆ ಹೀಗಿತ್ತು ನೋಡಿ. Ugadi ಹಬ್ಬ ಅಂದ್ರೇ ಹಾಗೆ ಅಲ್ಲ, ಮಾವಿನೆಲೆ ಬೇವಿನೆಲೆ ಎಲ್ಲ ಇದ್ರೇ Ugadi ಹಬ್ಬ ಫುಲ್ ಕಂಪ್ಲೀಟ್ ಆಗೋದು. ಸೊ ನಮ್ಮ ಮನೇಲಿ ಇವತ್ತು ಒಬ್ಬಟ್ಟು ಮಾಡಿದ್ವಿ. ಎಲ್ಲರ ಮನೇಲೂ ರೆಗ್ಯುಲರಾಗಿ ಒಬ್ಬಟ್ಟು ಇದ್ದೇ ಇರುತ್ತೆ. ಅದ್ರ ಜೊತೇಲಿ ಕಾಳುಗೊಜ್ಜು ಕೂಡ ಮಾಡಿರ್ತೀವಿ. ಹಾಗೆ ಒಬ್ಬಟ್ಟಿಗೆ ಬೇಕಲ್ಲ ಕಾಯಿ ಹಾಲು. ನಮ್ಮ ಸೈಡ್ ಕಾಯಿ ಹಾಲು ಅಂತೀವಿ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ. ಅನ್ನ ಸಾಂಬಾರು ಅದ್ರ ಜೊತೆಗೆ ರೆಡಿ ಇರುತ್ತೆ. ಅದ್ರ ಜೊತೆಗೆ ಸೈಡ್ಸ್ ಕಾಳುಗೊಜ್ಜು, ಹೆಸರುಬೇಳೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದು ಇವತ್ತಿನ ವೀಡಿಯೋ ಒಳ್ಳೇದಾಗಲಿ ಅಂತಲೂ ಕೇಳ್ಕೊಂಡಿದ್ದೀನಿ. ಈಗ ನಿಮ್ಮ ಮುಂದೆ ನಾನು ನನ್ನ ಮಗಳನ್ನ ತೋರಿಸ್ತಾ ಇದ್ದೀನಿ. ಹಾಯ್, ಇವಳೇ ನನ್ನ ಪುಟಾಣಿ. ಇವ್ರ ಮೇಲೆ ನಿಮ್ಮ ಆಶೀರ್ವಾದ ಸದಾ ಇರಲಿ. ಹೇಗಿದ್ದಾಳೆ ನೋಡಿ. ಹಾಗೆ ಇವಳ ಕಡೆಯಿಂದ ಎಲ್ಲರಿಗೂ Ugadi ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಮ್ಮನ್ನು ನೋಡ್ತಾ ಇರಿ, ಹಾಗೆ ಲೈಕ್ ಮಾಡ್ತಾ ಇರಿ. ನಿಮ್ಮಿಂದನೇ ನಾವು ಬೆಳೆಯೋಕ್ಕೆ ಸಾಧ್ಯ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಪುಟಾಣಿಗೂ ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಮನೇಲಿ ಹೆಣ್ಮಕ್ಳಿದ್ರೆ ಎಷ್ಟು ಖುಷಿ ಅಲ್ಲ. ಅವ್ರನ್ನ ಒಳ್ಳೆ ಲಕ್ಷ್ಮಿ ಥರ ರೆಡಿ ಮಾಡಿ ಅವ್ರನ್ನ ನೋಡ್ತಾ ಇದ್ರೆ ಒಂಥರ ತುಂಬ ಖುಷಿ ಆಗುತ್ತೆ. ಅವ್ರಿಗೆ ನಾವು ಇದ್ದಿದ್ದು ಮನೇಲಿ ಪರ್ಚೇಸು ಏನಾದರೂ ಪರ್ಚೇಸಿಂಗ್ ಇದ್ದರೂ ಅಷ್ಟೇ, ಗಂಡು ಮಕ್ಳಿಗಿಂತ ಹೆಣ್ಮಕ್ಳಿಗೆ ಜಾಸ್ತಿ ಖರ್ಚು ಆಗುತ್ತೆ. ಸೊ ಅವ್ರಿಗೆ ಬಳೆ, ಮ್ಯಾಚಿಂಗ್ ಮತ್ತು ಹೇರ್ ಬ್ಯಾಂಡು. ನೋಡಿ ಅವ್ರ ಅಪ್ಪನ ಜೊತೆ ಮಗಳು ಎಷ್ಟು ಚೆನ್ನಾಗಿ ಖುಷಿಯಿಂದ ಆಟ ಆಡ್ತಿದ್ದಾಳೆ. ಹಾಗೆ ಅಲ್ವಾ ಎಲ್ಲ ಹೆಣ್ಮಕ್ಳಿಗೂ ತಂದೆ ಅಂದರೆ ಎಷ್ಟು ಪ್ರೀತಿ ಇರುತ್ತೆ. ಅವ್ರ ಮುಖ ನೋಡಿ ಎಷ್ಟು ಖುಷಿ ಖುಷಿಯಾಗಿದೆ. ಅವ್ರ ತಂದೆಗೂ ಎಷ್ಟು ಖುಷಿ ಇದೆ ನೋಡಿ. ಅದೇ ರೀತಿ ತಂದೆ ಮಕ್ಕಳು ಬಾಂಧವ್ಯ ಒಂಥರ ಗ್ರೇಟ್ ಅಲ್ವಾ. ಬೆಳಗ್ಗೆಯಿಂದ ಇವಳಿಗೆ ಇದು ಸೇರಿ ಮೂರನೇ ಜೊತೆ ಬಟ್ಟೆ ನೋಡಿ. ಎಲ್ಲ ಥರ ಡ್ರೆಸ್ಸಲ್ಲೂ ಯಾವ ಥರ ಕಾಣ್ತಾಳೆ ನೋಡಿ. ಟ್ರೆಡಿಷ್ನಲ್ ಆದರೂ ಓಕೆ, ಹೆಣ್ಮಕ್ಳು ಅಂದರೆ ಹಾಗೆ ಅಲ್ವಾ.
ಈ ಬ್ಲಾಗ್ ಮುಗಿತಾ ಬಂತು. ಸೊ ನಿಮಗೆಲ್ಲ ಈ ಬ್ಲಾಗ್ಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ನ ಪುಟಾಣಿ ಕೂಡ ನಿಮ್ಗೆ ಇಷ್ಟ ಆಗಿರ್ತಾಳೆ ಅನ್ಕೋತೀನಿ. ಸೊ ನಮಗೆ ಸಪೋರ್ಟ್ ಮಾಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you. ಮುಂದಿನ ಬ್ಲಾಗಲ್ಲಿ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.